ಮೇರೆಂಕ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹೊಸ ಸೈಟನ್ನು ಪರ್ಚೇಸ್ ಮಾಡಿದ್ದೇನೆ. ನಾವು ಈಗ ಅಲ್ಲಿ ಇದ್ದೇವೆ. ಅಲ್ಲಿ ಬುಲ್ಡೋಸರ್ ಬಂದಿದೆ. ಈಗ ಕೆಲಸ ಮಾಡ್ತಾ ಉಂಟು. ಇಲ್ಲಿಂದ ಮನೆಗೆ ಈಗ ಹೋಗುದು. ಅಜ್ಜಿಗೆ ಊಟ ರೆಡಿ ಮಾಡಲಿಕ್ಕೆ ಉಂಟು. ಈಗ ಊಟವನ್ನು ಕಟ್ಟುತ್ತಾ ಇದ್ದಾರೆ. ಇನ್ನು ಊಟವನ್ನು ಅಲ್ಲಿಗೆ ತಕೊಂಡು ಹೋಗುದು ಅವರಿಗೆ. ಈಗ ಅಲ್ಲಿಗೆ ರೀಚ್ ಆಗಿದ್ದೇವೆ. ಮತ್ತು ನಾವು ತುಂಬ ಹೊತ್ತು ಅಲ್ಲಿಯೇ ನೋಡಿಕೊಂಡೇ ಇದ್ದೇವೆ. ನಾವು ಪ್ರತಿದಿನ ಸಹ ಬರುದು, ಊಟ ಕೊಡುದು, ಹಾಗೆಯೇ ಮಾಡಿಕೊಂಡಿದ್ದದ್ದು. ಕೆಲಸ ಮುಗಿಯುವ ಅಷ್ಟು ದಿನ, ತುಂಬ ದಿನ ಇತ್ತು ಕೆಲಸ. ಒಂದು ದಿನ ನಾವು ಕರಾಟೆ ಕ್ಲಾಸಿಗೆ ರೆಡಿಯಾಗಿ ನಾವು ಹೋಗ್ತೇವೆ. ಆಗ ನಮಗೆ ಅಲ್ಲಿ ತುಂಬ ನವಲಿಗಳು ಸಿಕ್ಕಿತು. ಅದನ್ನು ಸಹ ತೆಗೆದು ಕರಾಟೆ ಕ್ಲಾಸಿಗೆ.
ಮಣ್ಣಾನ್ ಪುರ್ಸಂಗಿದು.
ಹಾಗೆ ನಾವು ಯಾವತ್ತು ಸಹ ಅಲ್ಲಿಗೆ ಬರುದು ಮತ್ತು ಐಸ್ ಕ್ರೀಮ್ ತಿನ್ನುವುದು, ಕೆಲಸವನ್ನು ನೋಡುದು.
ಸತ್ಯ ಹೇಳಿದ್ರೆ ಐಸ್ ಕ್ರೀಮ್ ತಿನ್ಲಿಕ್ಕೆ ಬಂದದ್ದು.
ನನಗೆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಇಷ್ಟ.
ಅದಕ್ಕೆ ಮೂಗಿಗೆ ಸಹ ಮಾಡಿದ್ದ.
ಫೈನಲಿ ಕೆಲಸ ಕಂಪ್ಲೀಟ್ ಆಯಿತು. ಇನ್ನು ನಾಳೆ ನೋಡುವ ನಾವು. Thank you.